ಗ್ರಾಮ ಪಂಚಾಯತಿ ಬಗ್ಗೆ ಆರೋಪಣೆ ಇದೆ, ಇದಕ್ಕೆ ಏನು ಹೇಳ್ತೀರಾ ಸರ್?
ಇವತ್ತು ದೂರದಾರು ಬಂದಿದ್ದರು, ಪಿ ಡಿ ಒ ಬಂದಿದ್ದರು, ಮತ್ತು ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಬಂದಿದ್ದರು, ಇವರು ಬಂದಿದ್ದರು, ಮತ್ತು ಎ ಡಿ ಸೋಷಿಯಲ್ ವೆಲ್ಫೇರ್ ಬಂದಿದ್ದಾರೆ, ನಾನು ಬಂದಿದ್ದೀನಿ, ಮತ್ತು ರಮೇಶ್ ಅವರು ಬಂದಿದ್ದಾರೆ. ಎಲ್ಲ ಕೂತಿ ನಾವು ಎಲ್ಲರೂ ಡಿಸ್ಕಸ್ ಮಾಡಿ ಈ ಬೋರ್ಡ್ ಏನಿದೆ ಗ್ರಾಮ ಪಂಚಾಯತ್ ಮೇಲೆ ಅಂಬೇಡ್ಕರ್ ಭವನ, ಅದು ಇವತ್ತೇ ಮಾಡಬೇಕು, ಇವತ್ತೇ ಮಾಡಿ ನಮಗೆ ವಾಟ್ಸಪ್ ಹಾಕಿ ಕಳಿಸ್ಬೇಕಂತೇಳಿ ನಾನು ಸೂಚನೆ ಕೊಟ್ಟಿದ್ದೀನಿ. ಮತ್ತೊಂದು ಏನಿದೆ, ಇದು ತೆರವುಗೊಳಿಸೋ ಏನು ಮಾಡ್ತಾ ಇದ್ದಾರೆ ಅವರು, ಹದಿನೈದು ದಿವಸ ಟೈಮ್ ಕೇಳ್ತಾ ಇದ್ದಾರೆ. ಆದರೆ ರಮೇಶ್ ಅವರು ಮತ್ತು ಸಾರ್ವಜನಿಕರು ಏನು ಹೇಳ್ತಾ ಇದ್ದಾರೆ, ಏಳು ದಿವಸದಲ್ಲಿ ತೆರವುಗೊಳಿಸ್ಬೇಕಂತ ಹೇಳ್ತಾ ಇದ್ದಾರೆ. ಅದು ರಮೇಶ್ ಅವರು ಒಂದು ಇದೆ, ಹದಿನೈದು ದಿವಸ ಕೊಟ್ಟರು ಒಳ್ಳೆಯದು ಅಂತ ನಂದು ಅಭಿಪ್ರಾಯ. ಹದಿನೇಳು ದಿವಸ ಕೊಟ್ಟರು ಒಳ್ಳೆಯ ಅಭಿಪ್ರಾಯ. ಯಾಕಂದರೆ ಪಾಪ ಅವರು ಬೇರೆ ಕಡೆನೇ ಮಾಡ್ಕೊಳ್ಬೇಕಲ್ಲ ಕನೆಕ್ಷನು, ಕೆ ಇ ಬಿದೆಲ್ಲ. ಅದಕ್ಕೆ ಹದಿನೈದು ದಿವಸದ ಟೈಮ್ ಕೊಟ್ಟಿರೋದು, ಹದಿನೈದು ದಿವಸದಾಗ ತೆರವುಗೊಳಿಸಿ ಅವ್ರು ಎಲ್ಲಿ ಇರ್ತಾರೆ ಹೋಗಲಿ, ಸಮುದಾಯ ಭವನ ಏನು ಮಾಡಬೇಕು ಅದು ಅಂಬೇಡ್ಕರ್ ಭವನ ಅವ್ರು ಅವರಿಗೆ ಜನಗೆ ಕೊಡ್ಲಿಕ್ಕೆ ನಾನು ಸೂಚನೆ ಕೊಟ್ಟೆ.
ಸರ್, ಅಂದ್ರೆ ಈಗ ಅಂಬೇಡ್ಕರ್ ಭವನ ಇಲ್ಲಿಗೆ ಬಂದಿದ್ದಾರಲ್ಲ, ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು ಗ್ರಾಮ ಪಂಚಾಯತಿ?
ಮೂರು ವರ್ಷ.
ಮೂರು ವರ್ಷ. ಮೂರು ವರ್ಷದಿಂದ ಕ್ರಮ ನಿಮ್ಗೆ ಯಾವ ವಿಚಾರಾತ್ಮಕವಾಗಿ ನಿಮ್ಗೆ ಏನು ಸುದ್ದಿ ಮಾಹಿತಿ ಏನು ಬಂದಿರಲಿಲ್ಲ?
ಇಲ್ಲ ಇಲ್ಲ, ನನಗೆ ಇವತ್ತೇ ಗೊತ್ತಾಯ್ತು. ಇ ಒ ಸಾಬ್ರು ಮಾತಾಡಿದ್ರು, ಫೋನ್ ಮಾಡಿದ್ರು, ಹೋಗೋಣ ಎಸ್ ಸಾಬ್ರು ಅಂತೇಳಿ. ಅದ ಕಡೆ ನಾನು ಬಂದೆ.
ಬಂದಿದ್ದೀರಾ?
ಹಾಂ,
ಮತ್ತೆ ನೀವಿಲ್ಲಿ ಗ್ರಾಮ ಪಂಚಾಯತಿಗೆ ಪ್ರತಿ ತಿಂಗಳು ಆಗ್ತಕ್ಕಂಥದ್ದು ನೀವು ಇಲ್ಲಿ ಭೇಟಿ ಮಾಡ್ತಾ ಇರ್ತೀರಾ. ಭೇಟಿ ಮಾಡ್ತಕ್ಕಂಥ ವಿಚಾರವಾಗಿ ನೀವು ಇಲ್ಲಿ ಯಾವುದೇ ರೀತಿ ಪರಿಶೀಲನೆ ಏನು ಮಾಡಿರ್ಲಿಲ್ವಾ?
ಯಾವ ತಹಸೀಲ್ದಾರಿಗೆ
ಇಲ್ಲ, ನಾನು ಬಂದೆ ಎರಡು ಮೂರು ತ ತಿಂಗಳಾಯ್ತು. ನಾನು ನಾವು ಹೊಸದಾಗಿ ತಹಸೀಲ್ದಾರಾಗಿ ಬಂದೀನಿ ಹೊಸಪೇಟೆದಿಂದ. ನಾನು ಮೂರು ತಿಂಗಳಾಯ್ತು ಬಂದೆ.
ಮೂರು ತಿಂಗಳಾಗಿದೆ ಅಂದ್ರೆ ಅದೀಗ
ಇವಾಗ ಅವ್ರ ಸಂಬಂಧ ಬರುತ್ತೆ ಅವ್ರಿಗೆ ಸಂಬಂಧ.
ಅದು ಏನಾಗುತ್ತೆ ಅಂದರೆ, ಪ್ರತಿ ತಿಂಗಳು ಅಂದರೆ ಯಾವಾಗ ಏನು ಪ್ರಾಬ್ಲಮ್ ಇರುತ್ತೋ ಅಲ್ಲಿಗೆ ಮಾತ್ರ ನಾವು ವಿಸಿಟ್ ಮಾಡ್ತಿರ್ತೀವಿ. ನಮ್ಮ ತಾಲ್ಲೂಕಲ್ಲಿ ಇಪ್ಪತ್ತಾರು ಪಂಚಾಯತಿ ಇದೆ. ಇಪ್ಪತ್ತಾರು ಪಂಚಾಯತಿಲೂ ಏನಾರು ಸಬ್ ಪ್ರಾಬ್ಲಮ್ ಎಲ್ಲೆಲ್ಲಿರುತ್ತೋ ಅಲ್ಲಿಗೆ ಹೋಗ್ತಾ ಇರ್ತೀವಿ ಯೂಶ್ವಲಿ. ಇಲ್ಲಿ ಸ್ವಲ್ಪ ಸಮಸ್ಯೆ ಜಾಸ್ತಿ ಇದೆ ಅಂತ ಕೇಳ್ಪಟ್ಟೆ. ಹಾಗಾಗಿ ಇಲ್ಲಿಗೆ ಸುಮಾರು ನಾನು ಬಂದಮೇಲೆ, ಈಗ ನಾನು ಬಂದು ಐದು ತಿಂಗಳಾಯ್ತು. ಐದು ತಿಂಗಳೊಳಗೆ ನಾಲ್ಕು ವಿಸಿಟ್ ಮಾಡಿದ್ದೀನಿ. ಇದಕ್ಕೆ ಸಮಸ್ಯೆ ಸರಿಪಡಿಸ್ಕೊಳ್ಳೋಕ್ಕೂ ಕೂಡ ಹೇಳಿದ್ದೀನಿ, ಅಧ್ಯಕ್ಷರಿಗಾಗಿರ್ಬೋದು, ಪಿ ಡಿ ಒಗಾಗಿರ್ಬೋದು, ಇಲ್ಲೇ ಎಲ್ಲ ಸರ್ವ ಸದಸ್ಯರಿಗೂ ಕೂಡ. ಅವರು ಹೇಳ್ತಿರೋದು ಬೇರೆ ಬೇರೆ ಪ್ರಾಬ್ಲಮ್ ಹೇಳ್ತಾರೆ, ಒಬ್ಬರ ಮೇಲೊಬ್ಬರು. ಅದನ್ನು ಸರಿಪಡಿಸ್ಕೊಂಡು ಹೋಗಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಈಗೆಲ್ಲ ಏನು ಈಗ ಅಂಬೇಡ್ಕರ್ ಭವನ ತೆರವು ಬಗ್ಗೆ ಈಗ ಒಂದು ಕಮಿಟಿ ಮಾಡಿದ್ರು ಎ ಸಿ ಅವರು, ಆ್ಯಕ್ಚುಲಿ ತಹಸೀಲ್ದಾರು, ಇ ಒ ಪ್ಲಸ್ ಇದನ್ನು ಯಾರೋ ಸೋಷಿಯಲ್ ವೆಲ್ಫೇರ್ ಎ ಡಿನೋ, ಸೊ ಎಲ್ಲ ಬಂದು ಈಗ ಒಂದು ಇತ್ಯರ್ಥಕ್ಕೆ ಬಂದಿದ್ದೀವಿ.
ಅಧ್ಯಕ್ಷ ಕರೀರಿ, ಅಧ್ಯಕ್ಷ ಕರೀರಿ ಇಲ್ಲಿ, ಅಧ್ಯಕ್ಷ ಬರ್ರಿ.
ಅದು ಹೆಸರು ಬರೆಸ್ಬೇಕು ಪ್ಲಸ್ ಇದನ್ನು ತೆರವುಗೊಳಿಸ್ಬೇಕು ಅಂತೇಳಿ ಹೇಳ್ತಿದ್ದಾರೆ. ಬಾಡಿ ತೀರ್ಮಾನದಂತೆ ಅವರು ಇದನ್ನು ಮಾಡ್ತಿದ್ದಾರೆ. ಬಾಡಿ ಆ್ಯಕ್ಚುಲಿ ಏನು ಅರ್ಜಿದಾರರು ಏಳು ದಿನದೊಳಗೆ ತೆರವು ಮಾಡಬೇಕು ಅಂತ ಹೇಳಿದ್ದಾರೆ. ಎಷ್ಟು ಸಾಧ್ಯನೋ ಅಷ್ಟು ಬೇಗ ತೆರವು ಮಾಡ್ಸೋಕ್ಕೆ ನಾನು ಕೂಡ ಬಾಡಿಗೆ ಹೇಳ್ತೀನಿ, ಸಾಧ್ಯವಾದಷ್ಟು ಬೇಗ ಮಾಡಿಸಿ.
ಸರ್, ಯಾಕೆ ಈ ಗ್ರಾಮ ಪಂಚಾಯತಿನಲ್ಲಿ ಇಷ್ಟು ಗೊಂದಲ ಆಗಿದೆ?
ಗೊಂದಲ ಅಂದರೆ ಒಂದು ಏನಾಗ್ತಿದೆ ಅಂದರೆ, ಪಂಚಾಯತಿಯಲ್ಲಿ ಅಧ್ಯಕ್ಷರು ಪ್ಲಸ್ ನಮ್ಮ ಪಿ ಡಿ ಒ ಸಮನ್ವಯ ಸಾಧಿಸಿ ಕೆಲಸ ಮಾಡ್ತಿಲ್ಲ. ಅವ್ರಿಗೂ ಕೂಡ ನಾನು ಕೆಲವು ಹಲವಾರು ನೋಟಿಸ್ ಕೊಟ್ಟಿದ್ದೀನಿ.
ಯಾವುದನ್ನು ಕೂಡ ಬಿಟ್ಟಿಲ್ಲ. ನೀವು ಎಷ್ಟು ಕಳಪೆ ಕೆಲಸ ಮಾಡ್ತೀರೋ, ಸಾರ್ವಜನಿಕರಿಗೆ ತೊಂದರೆ ಕೊಟ್ಟರೆ ಅಂದರೆ ನಿಮ್ಮ ಮೇಲೆ ಇನ್ನೂ ಗಂಭೀರವಾದ ಆ್ಯಕ್ಷನ್ ಆಗುತ್ತೆ ಅಂತಲೂ ಹೇಳಿದ್ದೀನಿ. ಆ ಇದರಲ್ಲಿ ನಾವು ಏನು ಕ್ರಮ ವಹಿಸ್ಬೇಕು ಕ್ರಮ ವಹಿಸ್ತೀವಿ.
ಅಲ್ಲ ಸರ್, ಇಷ್ಟು ವರ್ಷ ಆಗಿದೆ ಈಗ ಗ್ರಾಮ ಪಂಚಾಯತಿಗಳಲ್ಲಿ ಈಗ ಒಂದು ಈ ಸ್ವತ್ತಾಗಿರ್ಬೋದು ಅಥವಾ ಒಂದು ಶೌಚಾಲಯ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ನಿಮಗೆ ದೂರು ಬರ್ತಾ ಇದ್ರು ಕೂಡ ನೀವಿನ್ನೂ ಇವ್ರ ಮೇಲೆ ಅಧಿಕಾರಿಗಳ ಮೇಲೆ ಯಾಕೆ ಇನ್ನೂ ಆಕ್ಷನ್ ತಗೊಂಡಿಲ್ಲ?
ಈಗ ಹ್ಞೂ ಏನಾಗುತ್ತೆ ಅಂದರೆ ಈ ಸ್ವತ್ತಿಂದು ಅದು ಸ್ಟೇಟ್ ಪ್ರಾಬ್ಲಮ್, ಸ್ವಲ್ಪ ಸರ್ವರ್ ಪ್ರಾಬ್ಲಮ್ಮು. ಇವನ್ ಇಲ್ಲಿ ಸರ್ ಸರ್ವರ್ ವರ್ಕ್ ಮಾಡ್ತಿದ್ರು ಕೂಡ ಅಲ್ಲೇದು ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ. ಇಲ್ಲಿ ನೆಟ್ವರ್ಕ್ ವರ್ಕ್ ಮಾಡಿದ್ರು ಅಲ್ಲಿ ಸರ್ವರ್ ಬಿಸಿ ಇರುತ್ತೆ, ಹಾಗಾಗಿ ಆಗ್ತಾ ಇಲ್ಲ. ಅದು ಸ್ಟೇಟು ಹೊಸ ಇದನ್ನ ಇನ್ಸ್ಟಾಲ್ ಮಾಡಿರೋದ್ರಿಂದ ಅದು ಆಗ್ತಾ ಇದೆ. ಅದು ನಾನೇನು ಮಾಡಿದ್ದೀವಿ ಅಂದರೆ ಈಗ ಇಲ್ಲಿಗೆ ಬಂದು ಇವ್ರಿಗೆ ಡೈರೆಕ್ಷನ್ ಏನು ಕೊಟ್ಟಿದ್ದೀನಪ್ಪ ಅಂದರೆ, ನೀವು ಎಷ್ಟು ಜನ ಈ ಸ್ವತ್ತು ಮಾಡ್ತೀರೋ ಅಷ್ಟು ಜನದ ಫೈಲ್ ಮಾಡಿ ಇಟ್ಕೊಂಡು ಅವತ್ತಿಂದ ಅವತ್ತು ಕ್ಲಿಯರ್ ಮಾಡಿ. ಈಗ ಒಂದು ದಿನಕ್ಕೆ ಎರಡಾಗಲಿ ನಾಲ್ಕಾಗಲಿ ಕ್ಲಿಯರ್ ಮಾಡಿ ಕಳಿಸಿ ಅಂತೇಳಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಆ ಥರ ಕೊಟ್ಟರು ಕೂಡ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ನಾನು ಹೇಳಿರೋದು ಅವ್ರಿಗೆ.
ಕಾಣಿಸ್ತಾ ಇದೆ ಬಿಡಿ.
ಪಿ ಡಿ ಒ ಡೈರೆಕ್ಷನ್ ಕೊಟ್ಟಿರೋದು ಆ ಥರ ಮಾಡ್ತೀವಿ ಅಂತೇಳಿ ಹೊಸ ಪಿ ಡಿ ಒ ಬಂದರೆ ಅವ್ರು ಮಾಡ್ತೀವಿ ಅಂತೇಳಿ ಕ್ರಮ ವಹಿಸ್ತಾರೆ.
ಸರ್, ಈಗ ಒಳಗಿರ್ತಕ್ಕಂಥ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರಕ್ಕೆ ಒಂದು ಈ ರೀತಿ ಆಗ್ತಕ್ಕಂಥ ಸ್ಥಿತಿನ ನನ್ನ ಹುಟ್ಟದಾಗಿಂದ ನಾನು ಮೊಟ್ಟ ಮೊದಲನೇ ಬಾರಿಗಾಗಿ ನೋಡ್ತಾ ಇರೋದು. ಆ ರೀತಿಯಾಗಿ ಒಂದು ನೇತಾಕಿರ್ತಕ್ಕಂಥ ಒಂದು ಭಾವಚಿತ್ರವನ್ನ.
ಹ್ಞೂ ಅದೇ ಈಗ
ಅಲ್ಲ ಈಗ
ಎಲ್ಲ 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 ಫೋಟೋಗಳು ಹಾಕ್ಯಾರ ಎಲ್ಲ.
ನಾನೇನು ಈಗ ಉದಾಹರಣೆಗೆ ನನಗೆ ಶನಿವಾರ ಬಂದು ರಮೇಶ್ ಈ ಥರ ಹಿಂಗೆ ಸರ್ ಅಂತ ಹೇಳಿದರು, ಅಂಬೇಡ್ಕರ್ ಭವನದ್ದು ಒಂದು, ಆಮೇಲೆ ಈ ಥರ ಹಿಂಗೆ ಹೆಸರು ಇಳಿಸಿದ್ದಾರೆ ಅಂತ.
ತಡಿ, ಕೇಳೋಣ, ನಾವೇ ಕೇಳೋಣ ತಡ್ರಿ.
ತಕ್ಷಣವೇ ನಾನು ಇವತ್ತು ಸೋಮವಾರ, ಶನಿವಾರ ಹೇಳಿದ ಕೂಡಲೇ ಸೋಮವಾರನೇ ಮೀಟಿಂಗ್ ಕರೆದಿಲ್ಲಿ ಎಲ್ಲ ಅಧ್ಯಕ್ಷರು ಸರ್ವ ಸದಸ್ಯರನ್ನು ಕರೀರಿ ಅಂತೇಳಿ ಪಿ ಡಿ ಒಗೆ ಹೇಳಿ ಇಮಿಡಿಯೇಟಾಗಿ ಏನು ಮಾಡಿ ಕಮಿಟಿಯಲ್ಲಿ ತಹಶೀಲ್ದಾರರಿಗೂ ಪ್ಲಸ್ ಎ ಡಿ ಅವ್ರಿಗೂ ಕೂಡ ಕರೆಸಿ ಇದು ಇಮಿಡಿಯೇಟ್ ಇದಾಗಬೇಕು, ಇದ್ರ ಬಗ್ಗೆ ಅಂಬೇಡ್ಕರ್ಗೆ ಅವಮಾನ ಆಗಬಾರ್ದು, ಆ ದೃಷ್ಟಿಯಲ್ಲಿ ಭವನದ್ದು ಏನು ಹೆಸರಿದೆಯಲ್ಲ ಅದು ಇಮಿಡಿಯೇಟಾಗಿ ಇವತ್ತು ಸಂಜೆ ಒಳಗೆ ಆಗಬೇಕು ಹೆಸರು ಅಂತೇಳಿ ಸೂಚಿಸಿದ್ದೀನಿ. ಅದಾಗುತ್ತೆ.
ಸರ್, ಈಗ ನೀವು ಸರ್ ನಿಮಿಷ ನಿಮಿಷ ನೀವು ಭಾವಚಿತ್ರ ಅಂಬೇಡ್ಕರ್ ಬಾಬಾ ಸಾಹೇಬ್ರವ್ರ ಭಾವಚಿತ್ರ ನೋಡಿದ್ರಿ.
ಜಿಲ್ಲಾ.
ಈಗ ನೀವು ಬಂದು ಸಾಮಾನ್ಯವಾಗಿ ಒಂದೂವರೆ ತಾಸು ಎರಡು ತಾಸು ಆಯಿತು. ಈಗ ನೀವು ಇದ್ರ ಬಗ್ಗೆ ಏನು ಇಷ್ಟೊತ್ತು ಕ್ರಮ ತೊಗೊಂಡಿಲ್ಲಲ್ಲ ಯಾಕೆ? ಈ ಫೋಟೋ ತೆರವು ಮಾಡಿಸಿ ಮೇಲೆ ಇಡ್ಬೋದಿತ್ತಲ್ಲ ನೀವು.
ಅಲ್ಲ, ಈಗ ಹೇಳಿದ್ದೀವಿ
ಒಬ್ಬರು ಅಧಿಕಾರಿಯಾಗಿ ಯಾಕೆ ತೊಗೊಂಡಿಲ್ಲ?
ಹೇಳಿದ್ದೀವಿ ಇಮಿಡಿಯೇಟಾಗಿ ಮಾಡ್ತಾರೆ ಮಾಡ್ತಾರೆ.
ಎಲ್ಲ ಎಲ್ಲ ಫೋಟೋನು ಎಲ್ಲರೂ.
ನೀವು ಮಾಡೋದಲ್ಲ
ಅಲ್ಲ ಸರ್, ಈಗ ಪಂಚಾಯತಿನಲ್ಲಿ ಪಂಚಾಯತಿ ಈಗ ಬಂದು ಇಲ್ಲಿಗೆ ಮೂರು ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದೀರಾ. ಮೂರು ವರ್ಷದಲ್ಲಿ ನೀವು ಕೂಡ ಐದಾರು ಬಾರಿಯಾಗಿ ಇಲ್ಲಿ ವಿಸಿಟ್ ಮಾಡಿದ್ದೀನಿ ಅಂತಲೂ ಕೂಡ ಹೇಳಿದಿರ.
ಮೂರು ವರ್ಷದೊಳಗೆ ಬಂದಿಲ್ಲ, ನಾನು ಬಂದು ನಾಲ್ಕು ತಿಂಗಳು.
ಸರಿ ಸರ್, ಐದ ಐದು ತಿಂಗಳಾಗ್ಲಿ ಮೂರು ತಿಂಗಳೇ ಆಗಲಿ ಬಂದಿದ್ದೀನಿ ಅಂತ ಹೇಳಿದ್ದೀರಲ್ವಾ?
ಅದೇ ಹ್ಞೂ ಹ್ಞೂ ಹ್ಞೂ
ಇರು ಒಂದು ನಿಮಿಷ.
ಬಂದಿದ್ದೀನಿ ಅಂತ ಹೇಳಿದ ಮೇಲೆ ಈಗ ನೀವು ಪಂಚಾಯತಿಗೆ ಬಂದಿರ್ತೀರ. ಪಂಚಾಯತಿಗೆ ಬಂದಿದ ಮೇಲೆ ಈಗ ಫೋಟೋ ಈ ರೀತಿ ಆಗಿರುತ್ತೆ. ಇದನ್ನ ಯಾಕೆ ನೀವು ಅವತ್ತೇ ಅದನ್ನ ಇದು ಮಾಡಿಸಿಲ್ಲ ನೀವು?
ಸರ್. ಈಗ ಇಷ್ಟು ದಿವಸ ನೀವು ಬಂದಿಲ್ಲದ್ದು ಬೇಡ. ಈಗ ನೀವು ಬಂದು ಒಂದೂವರೆ ತಾಸಾಯಿತು. ಇಷ್ಟು ತಹಸೀಲ್ದಾರ್ ಸಾಹೇಬರಿದ್ದಾರೆ, ನೀವಿದ್ದೀರಾ. ಇಷ್ಟೊತ್ತಲ್ಲಿ ನೀವು ಯಾಕೆ ಕ್ರಮ ತೊಗೊಂಡು ಫೋಟೋ ಮೇಲೆ ಇಡಿಸಿಲ್ಲ?
ಫೋಟೋ ಹಾಕ್ಸ್ ಅಂತ ನಾನು ತಕ್ಷಣವೇ ಹೇಳಿದೆ.
ಹಾಕ್ಸ್ರಿ ಅಂತಲ್ಲ, ಈಗ ನೀವೇ ನೀವೊಬ್ಬರು ಅಧಿಕಾರಿಯಾಗಿ ಸಡ
ತಕ್ಷಣವೇ ಈಗ ಮಾಡಿಸಿ ಅಂತೇಳಿ ಅಧ್ಯಕ್ಷರಿಗೆ ಅಧ್ಯಕ್ಷರಿಗೆ ನಾವು ಸೂಚನೆ ಕೊಡೋಕೆ ಬರೋದಿಲ್ಲ.
ಹಾಂ
ಬಾಡಿಯಲ್ಲಿ ಹೆಂಗಿರುತ್ತೆ ಅಂದರೆ, ಬಾಡಿ ಇಂಡಿಪೆಂಡೆಂಟ್ ಬಾಡಿ, ಅದು ಬಾಡಿಗೆ ಹೇಳಕ್ಕೆ ಬರೋದಿಲ್ಲ. ನಾವು ಪಿ ಡಿ ಒಗೆ ಹೇಳ್ತೀವಿ. ಪಿ ಡಿ ಒ ಏನು ಹೇಳ್ತಾರೆ ಅಂದರೆ, ಬಾಡಿ ಏನು ಕ್ರಮ ವಹಿಸುತ್ತೋ ಆ ಥರ ಕೆಲಸ ಮಾಡ್ತೀವಿ ಸರ್ ಅಂತಾರೆ.
ಒಬ್ಬರು ಅಧಿಕಾರಿಯ
ಪಿ ಡಿ ಒಗೆ ಪಿ ಡಿ ಒಗೆ ಹೇಳಿದೆ ನಾನು ಇಮಿಡಿಯೇಟಾಗಿ, ಇದು ಈ ಥರ ಎಲ್ಲ ಆಗಬಾರ್ದಪ್ಪ, ಕ್ರಮ ವಹಿಸ್ರಿ, ಯಾವುದು ಕೂಡ ಇದು ಎಲ್ಲದನ್ನು ಕೂಡ ಕಳಪೆ ಆಗೋದನ್ನ ನೋಡ್ಕೊಳ್ಳಿ ಅಂತೇಳಿ ನಾನು ಹೇಳ್ತೀನಿ ಪಿ ಡಿ ಒಗೆ. ಅಧ್ಯಕ್ಷರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡಿ ಹೇಳಿದೆ ಅವರಿಗೂ ಕೂಡ ಈ ಥರ. ಅವರು ಕೂಡ ಹೇಳಿದ್ರು, ಹಿಂಗೆ ತಪ್ಪಾಯಿತು ಸರ್, ಇಮಿಡಿಯೇಟಾಗಿ ಅದನ್ನು ಸರಿಪಡಿಸ್ತೀನಿ ಅಂತ.
ಸಂಘ ಸಂಸ್ಥೆಯವರು ಮತ್ತೆ ಮಾಧ್ಯಮ ಮಿತ್ರರೇ ಬರಬೇಕಾ ನಿಮ್ಗೆ ಏನಾದರೂ ಈ ಥರ ಹೇಳಕ್ಕೆ, ಇಲ್ಲ ನೀವು ಅದ್ರ ಬಗ್ಗೆ ಗಮನ ಹರಿಸ್ತೀರಾ ಸರ್?
ಇಲ್ಲ ಇವರೇ, ಇದು ನಾವು ಯಾವುದೇ ಪಂಚಾಯತಿಯಲ್ಲೂ ಕೂಡ ಈ ಥರ ಯಾವುದೂ ಆಗಿಲ್ಲ, ಗೊತ್ತಾಯ್ತಾ?
ಹಾಂ ಹಾಂ ಸರ್.
ಈ ಪಂಚಾಯತಿಯಲ್ಲಿ ಏನಾಗಿದೆ ಅಂದರೆ, ಬಿಲ್ಡಿಂಗು ತುಂಬ ಈಗ ಮೂರು ವರ್ಷಕ್ಕಿಲ್ಲೂ ಆಗ್ತಾ ಇದೆ, ಡಿಲೇ ಆಗ್ತಿದೆ. ಯಾಕೆ ಅಂತಲೂ ನಾವು ಇನ್ಫಾರ್ಮೇಷನ್ ಕೇಳಿದ್ವಿ ಅವರಿಗೆ. ಅದು ಒಂದು ಏನಾಗಿದೆ ಅಂದರೆ, ಅವರೇ ಅರ್ಜಿ ಕೊಟ್ಟಿದ್ದಾರೆ ಸರ್, ಇದು ಕ್ವಾಲಿಟಿ ಇಲ್ಲ ಅಂತೇಳಿ, ಆ ಉತ್ತಮವಾದ ಕ್ವಾಲಿಟಿಯಿಂದ ಬಿಲ್ಡಿಂಗ್ ನಡೀತಾ ಇಲ್ಲ ಅನ್ನೋತ್ತಿಗೆ ನಾವೇ ಮಾಡಿದ್ವಿ, ಕ್ವಾಲಿಟಿ ಚೆಕ್ಕಿಂಗಿಗೆ ಕಳಿಸ್ಬೇಕು ಅಂತೇಳಿ ಪಿ ಡಿ ಒಗೆ ಬರೆದ್ವಿ ನಾವು. ಅದು ಕ್ವಾಲಿಟಿ ಚೆಕ್ಕಿಂಗ್ ಆಗಿ ಬಂದ್ಮೇಲೆ ಸ್ಟಾರ್ಟ್ ಮಾಡ್ಬೇಕು ಬಿಲ್ಡಿಂಗ, ಅಲ್ಲೇ ತನಕ ತಡೆ ಹಿಡೀರಿ ಅಂತ ಹೇಳಿದ್ವಿ.
ಸರ್, ಇನ್ನೊಂದು ವಿಷಯ, ರಾಜ್ಯ ಸರ್ಕಾರ ಜಯಂತಿಗಳು ಮಾಡಿ ಅಂತ ಹೇಳಿದಾರಲ್ಲ, ನೀವು ಹೆಸರಿಗೆ ಮಾತ್ರ ಅದು ಇದು ಮಾಡ್ತಿದಾರ, ಕಾರ್ಯಕ್ರಮಗಳು ನಡೆಸ್ತಿದಾರ ಸರ್?
ಅಂದರೆ ಹಾಂ ನಾವು ನೋಡಿ ಅದನ್ನು ನೀವೆಲ್ಲ ಪಿ ಡಿ ಒ ಕೇಳಬೇಕು.
ಹಾಂ ಸರ್.
ನಾನು ಎಲ್ಲ ಪಂಚಾಯತಿಗೂ ಹೋಗಿ ನಾನು ಇದನ್ನು ಮಾಡೋಕ್ಕಾಗೋದಿಲ್ಲ.
ಹಾಂ ಸರ್. ಹಾಂ ಸರ್.
ನನಗೆ ಇಪ್ಪತ್ತಾರು ಪಂಚಾಯತಿ ಇರುತ್ತೆ. ಆ ಪಿ ಡಿ ಒಗಳು ಅದ್ರ ಬಗ್ಗೆ ಪೂರ್ತಿ ಕ್ರಮ ವಹಿಸ್ಬೇಕಾಗುತ್ತೆ.
ಸರ್, ಮುಂದಿನ ದಿನಗಳಲ್ಲಿ ನೀವು ಇದ್ರ ಬಗ್ಗೆ ಕ್ರಮ ತಗೊಂಡು ಒಂದು ಎಲ್ಲ ಪಂಚಾಯತಿಯವ್ರಿಗೆ ಕರೆಸ್ಬೇಕು ಅಂತ.
ಅಲ್ಲ ಅಲ್ಲ ನಾವು ಕ್ರಮ ತಗೊಳ್ತೀವಿ, ಈಗ ಬಂದಿದೆ ಅಂದಮೇಲೆ ಕ್ರಮ ತಗೊಳ್ತೀವಿ, ಗೊತ್ತಾಯ್ತಾ?
ಹಾಂ ಹಾಂ ಸರ್. ಹ್ಞೂ
ಈಗ ಬಂದಮೇಲೆ ನಾವಾಗಲಿ ನಮ್ಮ ಮೇಲಧಿಕಾರಿ ಆಗಲಿ ಎಲ್ಲರೂ ಕ್ರಮ ವಹಿಸ್ತೀವಿ.
ಇವಾಗ ನಿಮಗೆ ಭಾಳ ಜವಾಬ್ದಾರಿ ಇರತ್ತೆ, ಆದರೆ ಈ ಥರ ಪ ಬೇರೆ ಗ್ರಾಮ ಪಂಚಾಯತಿಗಳಲ್ಲೂ ಆಗ್ತಾ ಇರತ್ತೆ, ಎಲ್ಲರಿಗೂ ಕರೆಸಿ ನೀವೊಂದು.
ಈ ಥರ ಈಗ ಏನಾಗುತ್ತೆ ಅಂದರೆ, ನಾವು ಏನು ಮಾಡ್ತೀವಿ ಅಂದರೆ, ನ್ಯೂನ್ಯತೆಗಳು ಮನುಷ್ಯರು ಸಹಜ ಅಂತೇಳಿ ನಾವು ತಿಳ್ಕೊಂಡಿರ್ತೀವಿ. ಕೆಲವು ದೊಡ್ಡ ತಪ್ಪಾದಾಗ ಗೊತ್ತಾಗುತ್ತೆ ಈ ಥರ ತಪ್ಪುಗಳು, ಇವನ್ನ ಇಮ್ಮಿಡಿಯೇಟಾಗಿ ಸರಿಪಡಿಸೋಕ್ಕೆ ನಾವು ಕ್ರಮ ವಹಿಸ್ಲಿಕ್ಕೆ ಏನೇನು ಬೇಕೋ ಪಿ ಡಿ ಒ ಮೇಲೆ ಮಾಡ್ತೀವಿ.
ಸರ್, ಈಗ ಈಗ ಅಲ್ಲಿ ಮುಂದ್ಗಡೆ ಮಾತಾಡ್ಬೇಕಾದ್ರೆ ಲಂಚ ಕೇಳಿದ್ರಂತ ಪಿ ಡಿ ಅವ್ರ ಮೇಲೆ ನೇರವಾಗಿ ಆರೋಪ ಮಾಡ್ತಿದಾರಲ್ಲ, ಅದಕ್ಕೆ ಅದ್ರ ಬಗ್ಗೆ ಏನು ಕ್ರಮ ತೊಗೊತೀರಾ?
ಅದನ್ನು ನಾವು ಕ್ರಮ ವಹಿಸ್ತೀವಿ. ಅದ್ರ ಬಗ್ಗೆ ಅದ್ರ ಬಗ್ಗೆ ಕ್ರಮ ವಹಿಸಿ ಕೇಳ್ತೀವಿ, ಯಾವುದ್ರ ಬಗ್ಗೆ ಏನು ಎತ್ತ ಕೇಳ್ತೀವಿ ನಾವು.
ಒಳಗಡೆ ಹೋಗೋಣ.
ಹಾಂ
ಆಮೇಲೆ ಇನ್ನೊಂದು ಮಾತು ನೀವು ಆವಾಗಲೇ ಹೇಳಿದ್ರಿ ಸರ್, ಈಗ ನಮಗೆ ಯಾವ ಗ್ರಾಮ ಪಂಚಾಯತಿಯಿಂದ ನಮಗೆ ಅಲ್ಲಿಂದ ಈ ಲೆಟ್ರ್ ಬರುತ್ತೆ, ಅಲ್ಲಿಗೆ ಹೋಗಿ ನಾವು ಮಾತಾಡ್ತೀವಿ ಅಂತ.
ಹ್ಞೂ
ಇಡೀ ವರ್ಷದಲ್ಲಿ ಯಾವುದೇ ಗ್ರಾಮ ಪಂಚಾಯತಿಯಲ್ಲಿ ನಿಮಗೆ ಹಾಂ
ಅಲ್ಲ, ನಾವು ಹೆಂಗೆಲ್ಲ ನೀವು ಹೇಳೋದು, ಗ್ರಾಮ ಪಂಚಾಯತಿ ಲೆಟ್ರ್ ಬಂದ್ರೆ ಅಷ್ಟೇ ಅಲ್ಲ, ಈ ಪ್ರತಿ ಗ್ರಾಮ ಪಂಚಾಯತಿಗೂ ವಿಸಿಟ್ ಮಾಡ್ತಾ ಇರ್ತೀವಿ, ಗೊತ್ತಾಯ್ತಾ?
ಹಾಂ ಹಾಂ
ವಿಸಿಟ್ ಮಾಡಿ ಅಲ್ಲೇ ನ್ಯೂನ್ಯತೆಗಳೇನು ಅವನ್ನೆಲ್ಲ ಸರಿಪಡಿಸೋಕ್ಕೆ ಅವ್ರಿಗೆ ಪಿ.
ಪಂಚಾಯತಿ ಅಂತ ಇದು ಮಾಡಿದ್ದೀರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಓ ಪಂಚಾಯತಿ ಸಪ್ಲೈ ಬಿಲ್ ಅವು ಸ್ವಲ್ಪ ಬರೋದು, ಸರ್ಕಾರದಿಂದ ಬರೋದು ಅನುದಾನ ಸ್ವಲ್ಪ ಲೇಟ್ ಆಯ್ತು ಸರ್.
ಹ್ಞೂ
ಅಂದ್ರೆ ನಾವು ಒಂದು ವರ್ಷ ಒಂದೂವರೆ ವರ್ಷನೇ ಅಂತ ನಾವು ರೆಗ್ಯುಲೇಷನ್ ಇದು ಮಾಡಿ ಬೇಗ ಕಂಪ್ಲೀಟ್ ಆಗಬೇಕು ಅಂತ ನಾವು ಈ ಪಂಚಾಯತ್ ಅಂಬೇಡ್ಕರ್ ಭವನಕ್ಕೆ ಬರಬೇಕು ಅಂತ ನಮ್ಮ ಆಸಕ್ತಿ ಇತ್ತಲ್ಲ ಸರ್.
ಹ್ಞೂ
ಈಗ ಅಲ್ಲಿಂದ ದೂರ ನಿಯರ್ ಆಗೋದು ಅಲ್ಲಿ ಸೊಸೈಟಿ ಇದೆ ಒಂದು ನಮ್ಮ ಹಳೆ ಬಿಲ್ಡಿಂಗ್ ಹತ್ರ, ಅಲ್ಲೇ ಹೋಗೋಣ ಅಂತಿದ್ದು.
ಹ್ಞೂ
ಈ ಭಾಗದ ಮೆಂಬರ್ಗಳು ಇದ್ದಾರೋ ಏ ಬೇಡ ಇಲ್ಲಿ ಅನುಮತಿ ನಾವು ಬಾಡಿ ರೆಗ್ಯುಲೇಷನ್ನಲ್ಲೇ ನಾವು ಮೆಂಬರ್ಸ್ ಎಲ್ಲ ಮಾತಾಡ್ಕೊಂಡು ಸರ್ ಇದ್ರ ಬಗ್ಗೆ ನಿರ್ಧಾರ ತಗೊಂಡು ಏನೋ ಇಲ್ಲೇ ಪಂಚಾಯತಿ ಅಂಬೇಡ್ಕರ್.
ಅನುಮತಿ ಯಾರಿಂದ ಪಡೆದಿದ್ದೀರಾ? ಯಾವ ಇಲಾಖೆಯಿಂದ ಪಡೆದಿದ್ದೀರಾ? ಹಾಂ, ಹಂಗಾದರೆ ನೀವು ಯಾವುದು ಅಧಿಕಾರಿಯಿಂದ ತೀರ್ಮ ಪರ್ಮಿಷನ್ ಏನಿಲ್ಲ,
ಇಲ್ಲ ಸರ್, ನಾವು ಅವ್ರು ನಾವು ಪಿ ಡಿ ಒ
ವೈಯಕ್ತಿಕವಾಗಿ ನಿಮ್ಮ ಬಾಡಿ ವೈಯಕ್ತಿಕವಾಗಿ ನಿಮ್ಮ ಅಭಿಪ್ರಾಯದಿಂದ ನೀವು ಮಾಡ್ಕೊಂಡಿದ್ದೀರಾ?
ತಹಶೀಲ್ದಾರ್ ಕಚೇರಿಗೆ ಹೋಗ್ಬೋದಾಯ್ತು ಇವರು, ಇವ್ರು ಬಾಡಿ ಅಂತಿಮ ಮಾಡ್ಕೊಂಡ್ರೆ
ಇಲ್ಲ ಸರ್, ಅದು ಸ್ವಲ್ಪ ನಾವೆಲ್ಲ ಹೊಸೊಬ್ರು, ಅನುಭವದ ಕೊರತೆ, ಹಿಂಗೆಲ್ಲ ಮಾಡ್ಬೇಕಲ್ಲ ಅನ್ನೋದೊಂದು ಅನುಭವದ ಒಂದು ಕೊರತೆ ಇತ್ತು ಸರ್.
ಅಲ್ಲ ಸರ್, ಈಗ ನೀವು
ಹಾಂ,
ಈಗೆಲ್ಲ ಕೇಳಬೇಕಿತ್ತು ಅಂತ ಒಂದು ಅನುಭವ ಒಂದು ಅಷ್ಟು.
ಹೌದು ಸರ್. ಈಗ ನೀವು ತಹಸೀಲ್ದಾರ್ ಸಾಹೇಬ್ರು ಗಮನಕ್ಕೆ ತರ್ಬೋದಿತ್ತಲ್ಲ, ಈ ರೀತಿ ಆಗಿದೆ, ಈ ರೀತಿ ಮಾಡಿದ್ವಿ ಅಂತ. ನೀವು ಯಾಕೆ ತಂದಿಲ್ಲ ತಹಸೀಲ್ದಾರ್ ಸಾಹೇಬ್?
ಅದೇ ಹೇಳ್ದಲ್ಲ ಸರ್, ಈಗ ನಮ್ಮ ಬಾಡಿಯಲ್ಲೇ ನಾವು ರೆಗ್ಯುಲೇಷನ್ ಮಾಡಿಕೊಂಡು ಹಿಂಗೆ ಮಾತಾಡ್ಕೊಂಡು ಮೆಂಬರ್ಸ್ಗಳೆಲ್ಲ ಕೂತ್ಕೊಂಡು ಹಿಂಗೆ ಜನರು.
ಹಂಗಾರೆ ನಿಮ್ಮ ಮೇಲಿರ್ತಕ್ಕಂಥ ಅಧಿಕಾರಿಗಳಿಗೆ ನಿಮಗೆ ಅದು ಏನು ಉಪಯೋಗನೇ ಇಲ್ಲ.
ಇಲ್ಲ ಸರ್, ಎಲ್ಲರೂ ಉಪಯೋಗ ಇಲ್ಲ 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 ಎಲ್ಲ ಉಪಯೋಗ ಇದೆ ಸರ್.
ಎಲ್ಲದೂ ಕೂಡ ನೀವು ಬಾಡಿ ಮೀಟಿಂಗ್ ಅಲ್ಲಿ ಅದನ್ನ ನೀವು ಆಕ್ಷನ್ ತಗೊಂತೀರಾ.
ಅಧಿಕಾರಿಗಳು ಬಿಟ್ಟು ನಾವು ಏನು ಮಾಡಕ್ ಬರಲ್ಲ, ಅಧಿಕಾರಿಗಳು ಎಲ್ಲ
ಮತ್ತು ಈಗ ಮೂರು ವರ್ಷದಿಂದ ನೀವು ವೈಯಕ್ತಿಕವಾಗಿ ಎಲ್ಲ ಈಗ ಹಾಂ ಈಗ ಈಗ ನೇರವಾಗಿ ಅಲ್ಲಿ ನಿಮ್ಮ ಮೇಲೆ ಆರೋಪ ಏನು ಬರ್ತಾಯಿದೆ ಅಂದರೆ, ಏನೇ ಕೆಲಸ ಮಾಡಲಿಕ್ಕೂ ಲಂಚ ಕೇಳ್ತಾ ಇದ್ದಾರೆ, ದುಡ್ಡು ಕೇಳ್ತಾ ಇದ್ದಾರೆ ಅಂತ ಆರೋಪ ಬರ್ತಾ ಇದೆ.
ಇಲ್ಲ ಸರ್, ಹಂಗೇನಿಲ್ಲ. ಅದೇ ಯಾರು ಕೇಳಿದಾರೆ ಅವರು ಸಾಬೀತುಪಡಿಸ್ತೈತೆ. ಯಾವ ಅಧಿಕ ಅಧಿಕಾರಿಗಳು ಯಾರು ಕೇಳಿದಾರೆ
ಈಗ ಪಿ ಡಿ ಅವ್ರ ಮೇಲೆ ಆರೋಪ ಮಾಡಿದ್ರಲ್ಲ, ಈಗ ನೇರವಾಗಿ ಆರೋಪ ಮಾಡಿದರು, ಅದ್ರ ಬಗ್ಗೆ ನೀವೇನಂತೀರ? ಅಧ್ಯಕ್ಷರಾಗಿ ಏನಂತೀರ?
ಇಲ್ಲ, ಅವರು ಅವ್ರು ಏನು ಯಾರು ಆರೋಪಿಗಳು ಯಾರು ಯಾರು ಹೆಸರು ಹೇಳ್ತಾರೆ, ನಾವು ಅದ್ರ ಕಠಿಣ ಕ್ರಮ ನಾವು ಇದರಲ್ಲಿ ಈಗ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ ಸರ್, ಕಠಿಣ ಕ್ರಮ ಕೈಗೊಳ್ತೀವಿ ಸರ್.
ಹ್ಞೂ ಈಗ ನಿಮಗೆ ಏಳು ದಿವಸದಲ್ಲಿ ಅಕಸ್ಮಾತ್ ನಿಮ್ಗೆ ಇಲ್ಲಿಂದ ಬಿಲ್ಡಿಂಗ್ ಬೇರೆ ಸಿಗಲಿಲ್ಲ ಅಂದರೆ ನೀವು ಏನು ಕ್ರಮ ತೊಗೊಳ್ತೀರಾ?
ಅವರು ಈಗ ಒಂದು ಒಂದು ಹದಿನೈದು ದಿನದ್ದು ಅವಕಾಶ ಕೇಳಿದೀವಿ ಸರ್, ಹದಿನೈದು ದಿನ ಅವಕಾಶ ಕೇಳಿದ್ದೀವಿ.
ಅಧಿಕಾರಿ ಏನು ಅಂದಿದ್ದಾರೆ ನಿಮಗೆ? ಹಾಂ
ಈಗ ನಾನು ಕೇಳ್ದಂಗೆ ನಮ್ಮ ಪಿ ಡಿ ಅವ್ರದ್ದು ಸ್ಪೋರ್ಟ್ಸ್ ಇದೆ ಅಂತ ಸರ್, ಒಂದು ಮೂರು ನಾಲ್ಕು ದಿನ ರಜಾ ಬಂದ್ಬಿಡ್ತು.
ಹಾಂ
ಮತ್ತು ನಾವು ಬಿಲ್ಡಿಂಗ್ ಹೊಸ ಬಿಲ್ಡಿಂಗಿಗೆ ಈಗ ಕರೆಂಟ್ ವ್ಯವಸ್ಥೆ, ಆಮೇಲೆ ಸಾಫ್ಟ್ವೇರ್ ಅವೆಲ್ಲ ಇದು ವ್ಯವಸ್ಥೆ ಎಲ್ಲ ಮಾಡ್ಕೋಬೇಕು ಸರ್. ಅದಕ್ಕೆ ಒಂದು ಹದಿನೈದು ದಿನ ಕಾಲಾವಕಾಶ ಕೇಳಿದ್ದೀವಿ. ಮಾನ್ಯ ತಹಸೀಲ್ದಾರ್ ಸಾಹೇಬರು ಇದಕ್ಕೆ ಅನುಮತಿ ಕೊಟ್ಟಿದ್ದಾರೆ, ರಮೇಶ್ ಅಣ್ಣವ್ರು ಕೊಡ್ತಾರೆ ಅಂತ ತಿಳ್ಕೊಂಡಿದ್ವಿ.
ನಾ ಕೊಟ್ಟಿಲ್ಲ, ಕೊಟ್ಟಿಲ್ಲ,
ಅನುಮತಿ ಕೊಟ್ಟಿಲ್ಲ, ಅದು
ತಹಸೀಲ್ದಾರ್ ಸಾಹೇಬ್ರ ಅನುಮತಿ
ನಾನೇ ಅನುಮತಿ ನಾನು
ತಪ್ಪದು.
ಇನ್ನೂ ಅನುಮತಿ ಕೊಟ್ಟಿಲ್ಲ ಅಂತ
ಅನುಮತಿ ಕೊಟ್ಟಿಲ್ಲ.
ಹೇಳಿದೀವಿ ಹೇಳಿದೀವಿ
ಹಾಂ,
ಹೇಳ್ತಾ ಇದ್ದಾರೆ
ಅದು
ನೀವು ಹಾಗೆಲ್ಲ ಮಾತಾಡಬಾರ್ದು.
ಸಾಹೇಬ್ರು.
ರಜಾ ರಜಾ ಇರೋ ಪ್ರಯುಕ್ತ ಒಂದು ಹದಿನೈದು ದಿನ ಕೊಡಿ ಸರ್ ಕಾಲಾವಕಾಶ, ಅಷ್ಟ್ರಲ್ಲಿ ನಾವು ಒಂದು ಕ್ರಮ ತಗೊಂಡು ನಾವು ಶಿಫ್ಟ್ ಆಗ್ತೀವಿ ಅಂತ ಮಾತಾಡಿದ್ವಿ ಸರ್, ಹೇಳಿದ್ವಿ.
ಇದ್ರ ಬಗ್ಗೆ ಬರವಣಿಗೆ ಏನಾರು ಆಗಿದೆಯಾ? ಈಗ ಏಳು ದಿವಸದಲ್ಲಿ ನೀವು ಖಾಲಿ ಮಾಡ್ತಿಲ್ಲ, ಹದಿನೈದು ದಿವಸದಲ್ಲಿ
ಇಲ್ಲ ಸರ್, ಅದೇನಾಗಿಲ್ಲ, ಮಾತಾ
ಬರವಣಿಗೆ ಆಗ್ಬೇಕು ಸರ್,
ಬರವಣಿಗೆ ಆಗ್ದಲೇ ಮತ್ತು ನೀವು ಅಧಿಕಾರಿಗಳ ಮುಂದೆ ಯಾವ ರೀತಿ ಇದು ಮಾಡ್ತೀರಾ ಈಗ?
ಮಾತಾಡಿದೀವಿ.
ಈಗ ಹದಿನೈದು ದಿವಸ ಕಾಲಾವಕಾಶ ಕೊಟ್ಟಿದ್ದಾರೆ, ಕೇಳ್ತಾ ಇದೀವಿ ಅಂತ ನೀವು ಯಾವ ರೀತಿ ಅದನ್ನ ತಿಳಿಸ್ತಾ ಇದ್ದೀರಾ ಈಗ?
ಇಲ್ಲ, ಅದು ಕೇಳಿದ್ದೀನಿ ಸರ್, ಕೇಳಿದ್ದೀನಿ ಕೇಳಿದ್ದೀನಿ ಕೇಳಿದ್ದೀನಿ.
ಬರವಣಿಗೆ ಆಗ್ಬೇಕು ನಮಗೆ.
ಹ್ಞೂ
ಅದು ಏಳು ದಿನದಲ್ಲಿ ತೆರವುಗೊಳಿಸಿರಿ ಅಂತೇಳಿ ಬರವಣಿಗೆ ಆಗ್ಬೇಕು. ಯಾವುದೇ ಇವತ್ತು ಅವರು ಮೌಖಿಕವಾಗ್ಲಿ ಬಾಯಿ ಮಾತಿಗಾಗ್ಲಿ ಹೇಳೋಂಥದ್ದು ಬೇಡ, ದಾಖಲೆಗಳಾಗಬೇಕು.
ಇಲ್ಲ, ನಾನು ಹೇಳಿದೆ ಫೋನ್ ಮಾಡ್ತೇನೆ.
ನಮಗೆ ಬೇಕಾಗಿರೋದು ನಮ್ಮ ಸಮುದಾಯ ಭವನ, ನಮ್ಮ ಅಷ್ಟೇ ನಾವು ಕೇಳ್ತಾರಂಥದ್ದು. ಮಾಡಿರೋ ತಪ್ಪು ನೀವು ಗೊತ್ತಿದ್ದು ಮಾಡಿದ್ರು ಗೊತ್ತಿಲ್ದಲ್ಲ ಮಾಡಿದ್ರು, ನಮಗೆ ಏಳು ದಿನಗಳೊಳಗಾಗಿ ಈ ಮಾಹಿತಿ ಗೊತ್ತಿಲ್ಲದ ನಂತರ, ನಿಮ್ಮ ಗಮನಕ್ಕೆ ತಂದ ನಂತರ, ಇದು ಸಾಕ್ಷಿ ಆಧಾರಗಳ ತ ಸಮೇತ ನೀವು ತಂದ ನಂತರ ಏಳು ದಿನಗಳೊಳಗಾಗಿ, ಇವತ್ತಿಂದ ಏಳು ದಿನಗಳೊಳಗಡೆ ನೀವು ತೆರವುಗೊಳಿಸ್ಕೊಡ್ಬೇಕು ನಮ್ಮ ಸಮುದಾಯ ಭವನನ. ನಮ್ಮ ಒತ್ತಾಯ. ಮೊದಲನೇದಾಗಿ ನೀವು ಅಂಬೇಡ್ಕರ್ ಸಮುದಾಯ ಭವನ ಬಂದಿದ್ದೆ ಯಾವ ಕಾರಣಕ್ಕಾಗಂತ ಉತ್ತರ ಕೊಡಲಿಲ್ಲ ನೀವು.
ನೀವು ಕಾರಣ ಉತ್ತರ ಕೊಟ್ಟಿಲ್ಲ. ಈ ಸಮುದಾಯ ಭವನನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ನೀವು ಹದಿನಾಲ್ಕು ಜನ ಸದಸ್ಯರುಗಳು ಒಳಗೊಂಡಂತೆ ನೀವು ಸರ್ವಾನುಮತದಿಂದ ನೀವು ಸಭೆ ಮಾಡ್ಕೊಂಡ್ಬಿಟ್ರೆ, ಮಾತಾಡ್ಬಿಟ್ರೆ, ನೀವು ಒಪ್ಪಿಗೆ ಸೂಚಿಸ್ಕೊಂಡ್ಬಿಟ್ರೆ, ತಹಶೀಲ್ದಾರ್ ಅವ್ರ ಕಚೇರಿ ಅವತ್ತು ರಜಾಕ್ ಹೋಗಿರ್ತಾರೆ, ಅವ್ರ ಕಚೇರಿ ಖಾಲಿ ಇರ್ತದೆ, ನೀವು ಅಲ್ಲಿಗೆ ಹೋಗ್ಬಿಡ್ತೀರಾ? ಎ ಸಿ ಅವ್ರ ಕಚೇರಿ ಖಾಲಿ ಇರ್ತದೆ, ಡಿ ಸಿ ಅವ್ರ ಕಚೇರಿ ಖಾಲಿ ಇರ್ತದೆ, ವಿಧಾನಸೌಧದಲ್ಲೂ ಖಾಲಿ ಇದೆ, ಹೋಗ್ಬಿಡ್ತೀರಾ? ನೀವು ಹದಿನಾಲ್ಕು ಜನನೇ ಅಂತಿಮನ? ಸರ್ಕಾರದ ಸುತ್ತೋಲೆಗಳು ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು, ಇಲಾಖೆಗಳು ಅವರ ಯಾವುದೇ ರೀತಿಯಲ್ಲಿ ಅನುಮತಿ ಬೇಡವಾ ನಿಮಗೆ? ನೀವು ಹದಿನಾಲ್ಕು ಜನ ತೀರ್ಮಾನ ಮಾಡ್ಕೊಂಡ್ರೆ ಅದು ಅಂತಿಮನನ? ಸಂವಿಧಾನವನ್ನು ಬದಲಾಯಿಸಂತದ್ದು ನೀವು ಸುಪ್ರೀಮಾ? ನೇರವಾದ ನಿಮ್ಮ ಇವತ್ತಿನ ಪಂಚಾಯತಿ ಅಧ್ಯಕ್ಷರು ಮತ್ತೆ ಪಿ ಡಿ ಒಗೆ, ಇವತ್ತಿನ ಇಲ್ಲಿನ ಸದಸ್ಯ ಸಿಬ್ಬಂದಿಗಳಿಗೆ ನಾನು ನೇರವಾದ ಪ್ರಶ್ನೆ, ನೀವು ಮೂರು ವರ್ಷದಿಂದ ಇಲ್ಲಿ ಸಮಯ ಕಲ್ ಕಳೆದಿದ್ದಲ್ದಲೆ ಅಲ್ಲಿ ಮಾಡ್ತಾರಂತ ಕಟ್ಟಡ ಕಚೇರಿ, ನಿಮ್ಮ ಪಂಚಾಯತಿ ಕಚೇರಿ ಕಾರ್ಯಾಲಯ ಕಟ್ಟಡ ನೂತನವಾಗಿ ಮಾಡ್ತಾ ಇದ್ರ, ಅದು ಕಳಪೆ ಕಾಮಗಾರಿ ಆಗಿದೆ ಅಂತೇಳಿ ಇವತ್ತು ಅದು ತಡೆ ಹಿಡ್ದಿದ್ದಾರೆ, ದೂರು ಕೊಟ್ಟಿದ್ದಾರೆ, ನಿಲ್ಸಿದ್ದಾರೆ ಸಾರ್ವಜನಿಕರು. ಹಾಗಾಗಿ ನೀವು ಇನ್ನೂ ಮೂರು ವರ್ಷ ಇಲ್ಲೇ ಇರ್ತೀರಿ. ಅದು ಕಳಪೆ ಕಾಮಗಾರಿ ಆಗಿದೆ, ತನಿಖೆಗೆ ಒಳಪಟ್ಟಿದೆ, ಅದು ಲೋಕಾಯುಕ್ತ ತನಿಖೆಗೆ ಹೋಗಿದೆ.
ಹಾಂ,
ಅದು ನಿಮ್ಮ ನಿರ್ಲಕ್ಷ್ಯದಿಂದ ಕಳಪೆ ಕಾಮಗಾರಿ ನೀವು ಅಲ್ಲಿ ಹೋಗಿ ನಿಂತ್ಕೊಂಡು ಸ್ಥಳದಲ್ಲಿ ನೋಡದಿದ್ದ ಕಾರಣಕ್ಕೆ ಇವತ್ತು ಅದು ಕಳಪೆ ಕಾಮಗಾರಿ ಆಗಿದೆ.
ಮತ್ತೆ ಇಷ್ಟು
ನೀವೇ ನಿರ್ಲಕ್ಷ್ಯಕ್ಕೆ, ನೀವೇ ನೇರವಾಗಿ ಹೊಣೆಗಾರರು ಇದಕ್ಕೆ. ನಮ್ಮ ಮೂವತ್ತೈದು ಮೂವತ್ತೈದು ಲಕ್ಷದ ನಲವತ್ತು ಲಕ್ಷದ ಅಂದಾಜು ಮೊತ್ತದ ಅದು ಬಿಲ್ಡಿಂಗು ಇವತ್ತೇನಾದ್ರೂ ಅದನ್ನ ಅಷ್ಟು ಕಳಪೆ ಕಾಮಗಾರಿಯಿಂದ ನೀವೇ ಹೊಣೆಗಾರರು. ಯಾರು ಬರ್ತಾರೆ? ಅದು ನಮ್ಮಗಳ ದುಡ್ಡು, ನಮ್ಮ ಕಂದಾಯದ ದುಡ್ಡು, ಸಾರ್ವಜನಿಕರ ದುಡ್ಡು. ನೀವು ದುಂದು ವೆಚ್ಚ ಮಾಡೋಕ್ಕಾಗ್ಲಿ, ನೀವು ಈ ಮನೆ ಬಂದಂತೆ ತೀರ್ಮಾನ ತಗೊಳಕ್ಕಾಗ್ಲಿ ನಿಮಗೆ ಅಧಿಕಾರ ಕೊಟ್ಟರು ಯಾರು? ದಯವಿಟ್ಟು ತಿಳಿಸಿ. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಪಿ ಡಿ ಸಾಹೇಬ್ರೆ, ಮಾನ್ಯ ಸದಸ್ಯರುಗಳೇ, ದಯವಿಟ್ಟು ನೀವು ಉತ್ತರ ತಿಳಿಸಿ, ಸಾರ್ವಜನಿಕರಿಗೆ ತಿಳಿಸಿ. ಸಂಘ ಸಂಸ್ಥೆಗಳು ನೀವು ಏನ್ ಅನ್ಕೊಂಡ್ಬಿಟ್ಟಿದ್ದೀರಿ? ನೀವು ನಿಮ್ಗಳೆಲ್ಲ ಈ ರೀತಿಯಾದ ನಿಮ್ಮ ಏಕ ವ್ಯಕ್ತಿ ನಿರ್ಧಾರಗಳು ತಗೊಳಂತದಕ್ಕೆ ಅದನ್ನ ಕಡಿವಾಣ ಹಾಕಕ್ಕೆ ಸಂಘ ಸಂಸ್ಥೆಗಳಿರೋದು, ಸಾರ್ವಜನಿಕರಿರೋದು. ನೀವು ಮಾಡಿದ್ದೆಲ್ಲ ಸರಿನಲ್ಲ. ದಯವಿಟ್ಟು ಅದಕ್ಕೆ ಉತ್ತರ ಕೊಡಬೇಕು. ಏಳು ದಿನಕ್ಕೆ ತೆರವುಗೊಳಿಸ್ಬೇಕು. ಇಲ್ಲ ಅಂತಂದ್ರೆ ನಾವಂತೂ ಹೇಳ್ತೀರಿ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಬಹಳ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀರಿ. ಬಹಳ ದೊಡ್ಡ ತಪ್ಪು ಮಾಡಿದಿರಿ.
ಕೊಡೋಂಥ ಮಾಹಿತಿಯಲ್ಲಿ ಅರ್ಧ ನುಂಗಾಕಿ
ಮಾಹಿತಿ ಕೇಳಿದ್ರೆ ಇವರಿಗೆ ಕೊಡಂತ ಮಾಹಿತಿಯಲ್ಲಿ ಅರ್ಧನೇ ಅವರೇ ನುಂಗಿರ್ತಾರೆ.
ಅದನ್ನ ಬಂದ್ ಕಿಲಿಂದ ಚರ್ಚೆ ಮಾಡ್ತಾ ಇದೀವಿ. ಯಾರಿಗೆ? ನಮ್ಮ ಇ ಒ ಸಾಹೇಬ್ರಿಗೆ ಹೇಳ್ತಿದ್ದೀವಿ.
ಕೊಟ್ಟ ಮಾಹಿತಿಗಳನ್ನ ನುಂಗಾಕ್ತಾರೆ.
ನಮ್ಮ ಎ ಡಿ ಸಾಹೇಬ್ರಿದ್ದಾರೆ, ಸಮಾಜ ಕಲ್ಯಾಣ ಇಲಾಖೆಯಿಂದ ಎ ಡಿ ಸಾಹೇಬ್ರಿದ್ದಾರೆ, ಅವ್ರುಗಳಿಗೆ ಮಾಹಿತಿ.
ಸರ್, ನೀವು ಮಾಹಿತಿ ಏನ್ ಕೇಳಿದ್ರಿ, ಅವ್ರು ಏನ್ ಮಾಹಿತಿ ಕೊಟ್ಟಿದ್ದಾರೆ?
ಇಲ್ಲಿ ನಡೆದಿರೋಂಥದ್ದು ವರ್ಗ ಒಂದರಲ್ಲಿ ಮತ್ತೆ ಹದಿನೈದನೇ ಹಣಕಾಸಿನಲ್ಲಿ ಮತ್ತೆ ನಿಮ್ಮಲ್ಲಿ ನಡೆದಿರೋಂಥ ಕಾಮಗಾರಿಗಳು ಏನು, ಅದಕ್ಕೆ ತಕ್ಕನಂತೆ ಕೊಟ್ಟಿರೋಂಥ ಬಿಲ್ಗಳೇನು, ನಿಮ್ಮಲ್ಲಿ ಬಾಕಿ ಇರುವಂಥ ಬಿಲ್ಗಳೇನು, ಇದನ್ನೆಲ್ಲ ನಾವು ಕೇಳಿದಂಥ ಸಂದರ್ಭದಲ್ಲಿ ಇವ್ರೇನು ಮಾಡ್ತಾರೆ, ಅದರಲ್ಲಿ ಮಾಹಿತಿ ಕೊಡೋದಲ್ಲಿ ಅರ್ಧ ನುಂಗಿರ್ತಾರೆ. ಹತ್ತು ಲಕ್ಷದ ಇದಾಗಿದೆ ಅಂತ ಹೇಳಿದ್ರೆ ನಮಗೆ ಕೊಡೋಂಥದ್ದು ಮಾಹಿತಿಯಲ್ಲಿ ಏಳು ಲಕ್ಷದಲ್ಲಿ ಹದಿನಾಲ್ಕು ಲಕ್ಷ, ಏಳು ಲಕ್ಷ ಕೆಲಸ ಮಾಡಿದ್ರೆ ಹದಿನಾಲ್ಕು ಲಕ್ಷದ ಬಿಲ್ ತೋರಿಸಿರ್ತಾರೆ. ಒಂದೊಂದು ಬಿಲ್ಲಿಗೆ ಒಂದೊಂದು ಕೆಲಸಕ್ಕೆ ಎರಡೆರಡು ಬಿಲ್ ಹಾಕಿರ್ತಾರೆ. ಮೊನ್ನೆ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೆ, ಹಳೆ ಕಲ್ಲು ಹೊಸ ಬಿಲ್ಲು ಅಂತ ಮೊನ್ನೆ ಜಡ್ ಸಾಹೇಬ್ರು ಹೇಳ್ತಾ ಇದ್ರು. ಅದೇ ಸರಿಯಾದ ರೀತಿಯಲ್ಲಿ ಇದು ನಮ್ಮ ಪಂಚಾಯಿತಿಯಲ್ಲಿ ಆ ಪದದ ಅರ್ಥಕ್ಕೆ ಸಂಪೂರ್ಣವಾಗಿ ಕೆಲಸ ನಡೀತದೆ ನಮ್ಮ ಪಂಚಾಯಿತಿಯಲ್ಲಿ.
ಮೊನ್ನೆ ಹೈಕೋರ್ಟ್ ಜಡ್ಜ್ ಸಾಹೇಬರು ಹೇಳಿರೋಂಥದ್ದು ಮಾತು ನಮ್ಮ ಬೇಲೇನಹಳ್ಳಿ ಪಂಚಾಯತಿ ವ್ಯಾಪ್ತಿಗೆ ನೂರಕ್ಕೆ ನೂರು ಪಟ್ಟು ಅದು ಒಳಪಡುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಳೆ ಕಲ್ಲು ಹೊಸ ಬಿಲ್ಲು ಈ ನಮ್ಮ ಪಂಚಾಯತಿಯಲ್ಲಿ ಅದೇ ನಡೀತಾ ಇರೋಂಥದ್ದು. ಇದಕ್ಕೆ ಇವ್ರು ಏನು ಮಾಡ್ತಾರೆ, ಅರ್ಧ ಮಾಹಿತಿ ಕೊಡ್ತಾರೆ, ಅರ್ಧ ಮಾಹಿತಿ ನುಂಗ್ತಾರೆ. ಇವರು ಕೊಟ್ಟಂಗಾಯ್ತು, ನಾವು ತಗೊಂಡಂಗಾಯ್ತು, ಇವರಿಗೆ ಅರ್ಧಂಬರ್ಧ ಕೊಟ್ಟಂತಾಯ್ತು, ತಗೊಂಡೋದಂಗಾಯ್ತು ಅಂತ.
ಇದು ವಿಸ್ತರಣೆ ಮಾಡೋಣ. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಎ ಡಿ ಸಾಹೇಬ್ರಿದ್ದಾರೆ, ಇ ಒ ಸಾಹೇಬ್ರಿದ್ದಾರೆ, ಅವರ ಗಮನಕ್ಕೆ ತರಲಾಗಿದೆ ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಪ್ರಶ್ನೆ ಮಾಡಿದ್ರೆ ನಮ್ಮ ಇ ಒ ಸಾಹೇಬ್ರಿಗೂ ಹೇಳ್ತಾ ಇದೀವಿ ನಾವು, ತರಿಸಿ
ಪಿ ಡಿ ಒ ಒಳಗಡೆ ಕೇಳೋಣ, ಎ ಡಿ ಒಳಗಡೆ
P D P D
sir ತರಿಸಿ ಸರ್ ಅಂತ ಹೇಳಿದ್ರೆ.
ಕೇಳೋಣ, ಒಳಗಡೆ. ತಡಿ ತಡಿ ತಡಿ
A D ಸಾಹೇಬ್ರಿಗೆ ಕೇಳ್ರಿ.
ಸರ್, ಕೊಟ್ಟಿರ್ತಕ್ಕಂಥ ಮಾಹಿತಿ ಈಗ ಅರ್ಧ ನುಂಗಿದ್ದಾರೆ, ಅರ್ಧ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ.
ಮುಖ್ಯವಾಗಿ ಅಂಬೇಡ್ಕರ್ ಭವನ ಅದನ್ನು ಪಂಚಾಯಿತಿ ಕಚೇರಿಗೆ ಉಪಯೋಗಿಸ್ಕೊಳ್ತೀವಿ ಅನ್ನೋ ಅನುಮತಿ ಕೊಡಿ ಅನ್ನೋ ಮಾಹಿತಿನ ನಾವು ಸಮಾಜ ಕಲ್ಯಾಣ ಇಲಾಖೆಗೆ ಕೇಳಿದ್ವಿ ಅಂತ ಹೇಳಿದ್ದಾರೆ. ಇದು ಶುದ್ಧ ಸುಳ್ಳು ಸುಳ್ಳು. ನಮ್ಮ ಕಚೇರಿಗೆ ಯಾವುದೇ ಪತ್ರನೂ ಬಂದಿಲ್ಲ, ನಾವು ಅನುಮತಿಯನ್ನು ಕೊಟ್ಟಿಲ್ಲ. ಮುಖ್ಯವಾಗಿ ನಮ್ಮ ರಮೇಶ್ ಅವರು ಇವತ್ತು ಕಣ್ಣು ತೆರೆಸಿದ್ದಾರೆ ಹೇಳಬೇಕು ಅಂದರೆ. ಹೀಗೆ ಕಳೆದ ಮೂರು ವರ್ಷದಿಂದ ಈ ಥರ ಆಗಿದ್ರೂ ಕೂಡ ನಾವು ಯಾವುದೇ ಅಧಿಕಾರಿಗಳು ಬಂದು ಇಲ್ಲಿ ಈ ಒಂದು.